ತಗೊಂಡೇನು 100 100 ರೂಪಾಯಿ.
Guys, same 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 discount
ನಮ್ಮ ಅಭಿ ಅನ್ನಗ ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಏನದು?
ಸಬ್ಸ್ಕ್ರೈಬ್. ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗದ್ರಿ? ಹೊಸ ವ್ಲಾಗ ಚಲೋ ಮಾಡೋಣ ಬರ್ರಿ. ಈಗ ಏನು ಮಾಡತ್ತೆ ಅಂದ್ರೆ, ಈಗ ಫಸ್ಟ್ ಎಲ್ಲ ಇದಾಗೈತಿ, ಕಟಿಂಗ್ ಮಾಡಿಸ್ಕೊಂಬರೋಣ. ಸಂಡೇ ಐತಿ ಇವತ್ತು. ಕಟಿಂಗ್ ಮಾಡಿಸ್ಕೊಂಬಂದ ನೆಕ್ಸ್ಟ್ ಎಲ್ಲರ ರೆಡಿಯಾಗಿ, ಪಕ್ಕ ರೆಡಿಯಾಗಿ ಎಲ್ಲರೂ ಅಡ್ಡಾಡಕ್ಕೆ ಹೋಗೋಣ. ಹುಲಿನ ಕುಂತೈತಿ, ಇವನ ಕರ್ಕೊಂಡೋಗಿನ ಬೋಳ ಸೆಂಟ್ರಿ. ಬೆಂಗಳೂರು ನೀರಿಗೆ ಯಾರು ಕೂಲ್ ತಡಿವಲ್ರಿ, ಎಲ್ಲಾರು ಉದುರಿ ಹೊಂಟ. ಅಣ್ಣ ನೋಡ್ರಿ ಅಲ್ಲಿ, ಅಂಕಲ್ ಆಗೇನ್ರಿ, ಅಂಕಲ್ ಆಗೇನ್ರಿ. ಬರ್ರಿ, ಇವತ್ತಿನ ವ್ಲಾಗ್ ಚಲೋ ಮಾಡೋಣ, ಮಸ್ತಿ ಮಾಡೋಣ ಬರ್ರಿ. ಗಾಯ್ಸ್, ಪ್ಲಾನ್ ಚೇಂಜ್ ಆತ. ಇದು ಕೊಂಡಿದ್ವಿ ಏನೋ ಕಟಿಂಗ್ ಮಾಡ್ಸ್ಕೊಳಕ. ಅಷ್ಟನದ್ರಾಗ ನಾಷ್ಟಾ ತೊಗೊಂಬಂದ್ವಿ. ಈಗ ಪಟ್ನ ನಾಷ್ಟಾ ಮಾಡಿ ಆಮೇಲೆ ಕಟಿಂಗಿಗೆ ಹೋಗೋಣ. ಬಟ್ ನಾಷ್ಟಾ ಮಾಡೋಣ ಪಟ್ನ. ಪಟ್ನ ಇಡ್ಲಿ ತಿನ್ನೋಣ. ನೋಡಲ್ಲ, ಅನ್ನ ಇಡ್ಲಿ ಹಾಕೋತನ. ಪಟ್ನ ಇಡ್ಲಿ ಹಾಕೊಂಡ್ ತಿಂದು ಟೇಸ್ಟ್ ನೋಡಂತ ಒಣ್ಣೆಕ. ಟೇಸ್ಟ್ ನೋಡಿ ಹೆಂಗೈತೆ ಟೇಸ್ಟ್ ಮಾಡಿ. ಟೇಸ್ಟ್ ಇರಲಿ ಬಿಡ್ಲಿ, ಬೆಂಗಳೂರ ಟೇಸ್ಟ್ ಮಾಡಕ್ ಬರಲ್ಲ. ಸುಮ್ಮನೆ ನಾಷ್ಟ ಟೇಸ್ಟ್ ನಾವು ನಮ್ಗೆ ಬೇಕಾದಂಗೆ ಇರಂಗಿದ್ರಿ ಇಲ್ಲಿ. ಅವ್ರು ಬೇಕಾವ್ರು ಹೆಂಗೆ ಮಾಡಿರ್ತಾರೆ. ಸುಮ್ಮನೆ ನಾವು ತಿಂದು ಮುಚ್ಕೊಂಡು ತಿನ್ನೋದ್ರಿ ಅಷ್ಟೇ ಇಲ್ಲೇ. ಪಟ್ ಪಟ್ನ ನಾಷ್ಟ ಮಾಡೋಣ. ನಾಷ್ಟ ಮಾಡಿ ಕಟಿಂಗ್ ಮಾಡ್ಸೋಕೆ ಹೋಗೋಣ ಬರ್ರಿ.
ಅದಕ್ಕೆ ಕಟಿಂಗ್ ಮನೆಗೆ ಮಾಡ್ಕೊಂಡ್ ನಾನು.
ಗಾಯ್ಸ್, ಕಟಿಂಗ್ ಒಂದು ಅಂಗಡಿ ನೋಡಿದ್ವಿ, ಅದು ಅಂಗಡಿ ಬಂದ್ ಆಗೈತಿ. ಈಗ ಇನ್ನೊಂದು ಅಂಗಡಿಗೆ ಹೊಂಟೇವಿ. ಹೋಗಿ ಅದೊಂದು ಒಬ್ಬ ಅಣ್ಣ ಇದನ್ನ ನಾವೇ ಕೆಲಸ ಮಾಡ್ತೀವಿ.
अरे भाई, थोड़ा जरूरी काम से जा रहा रहा हूँ।
ಗಾಯ್ಸ್, ಕಟಿಂಗ್ ಆತಿ. ಈಗ ಜಸ್ಟ್ ಕಟಿಂಗ್ ಮಾಡ್ಸ್ಕೊಂಬಂದ್ವಿ. ಈಗ ರೂಮಿಗೆ ಹೋಗೋಣ. ರೂಮಿಗೆ ಹೋಗಿ ರೆಡಿ ಆಗೋಣ. ರೆಡಿ ಆಗಿ ಮತ್ತೆಲ್ಲರೂ ಹೊರಗೆ ಅಡ್ಡಾಡಕ್ಕೆ ಹೋಗೋಣ. ಇವತ್ತು ಸಂಡೇ ಐತಿ. ಮತ್ತು ಅಲ್ಲೇ ಓಯ್.
ಆಯ್ತು ಗಾಯ್ಸ್, ಇಲ್ಲಿ ಇವಾಗ ಕಟಿಂಗ್ ಗಿಟಿಂಗ್ ಮಾಡ್ಕೊಂಡಣ ಇವಾಗ ರೆಡಿಯಾಗಿ ಎಲ್ಲಾರ
ಹೆಂಗಾಯ್ತು ಕಟಿಂಗ್? ಈಗ ಕಟಿಂಗ್ ಹೆಂಗಾಯ್ತು ಕೇವಂತಡ್ರಿ ಅವ್ನ. ಕಟಿಂಗ್ ಹೆಂಗಾಯ್ತು?
ಮಸ್ತ್ ಮಸ್ತ್, ಬೆಂಕಿ.
ಅಡ್ಡಾಡಕ್ ಹೋಗೋಣ ನಮ್ಮ ಫ್ರೆಂಡ್ಸ್.
ಕರೆ ಹೇಳ.
ಬೆಂಕಿ ಆಗೈತಿ.
ಕಟಿಂಗ್ ಮಸ್ತ್ ಆಗೈತಂತ್ರಿ.
ಬೆಂಕಿ ಆಗ್ಯದಲ್ಲ? ಅದೇ ಹೇಳ್ತೀನಿ, ಇವ್ರು ಕಟಿಂಗ್ ನೋಡ್ರಿ ಫುಲ್ ಲೈಕ್ ಸಬ್ಸ್ಕ್ರೈಬ್ ಬರ್ತೇವೆ ನನಗೆ.
ನಮ್ಮ ಅಭಿ ಅನ್ನಗ ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.
ಕಟಿಂಗ್ ಅಂದ.
ಏನದು?
ಸಬ್ಸ್ಕ್ರೈಬ್.
ನಮ್ಮ ಫ್ರೆಂಡ್ ಟಿ ಶರ್ಟ್ ತಗೊಂತಾನಂತ, ನೋಡ್ಕೊಂಬರಂಬ.
ಶರ್ಟ್ ತೋಲ ಕಾಯಲ್ಲಿ.
ಗಾಯ್ಸ್, ಮತ್ತ ಪ್ಲಾನ್ ಚೇಂಜ್ ಆತ.
ಇಲ್ಲೆಲ್ಲ ಐತಂತ.
ಹೋಗ್ತೇನೆ ನಾವಲ್ಲೇ ರೂಮಿಗೆ.
ರೂಮಿಗೆ ಹೋಗಿ ಗಾಯ್ಸ್. ಈಗ ಮತ್ ಪ್ಲಾನ್ ಚೇಂಜ್ ಆತ. ಅರ್ಬಿ ನೋಡಕ್ ಹೋಗೋಣ ಈಗ. ಅವ್ರ ತಮ್ಮಗೇನ, ಯಾರು ನಿಮ್ ತಮ್ಮಗ?
ಏ, ನಮ್ಮ ಫ್ರೆಂಡ್ ಮರ, ತಮ್ಮ ಅಲ್ಲವ.
ಫ್ರೆಂಡ?
ಅಣ್ಣವ, ಅಣ್ಣ ಅಕ್ಕನವ.
ಹೌದಾ? ಅವ್ರ ಅಣ್ಣಗೇನ ಇದು ಬೇಕಂತ ಡ್ರೆಸ್ ಅಲ್ಲಿ ತೊಗೊಂಬರ್ನ.
ಇಲ್ಲೆಲ್ಲವೋ ಐತ ಅಂಗಡಿ, ಅದ ನೋಡ್ಯಾರ ನಾನು.
ಅಲ್ಲೊಂದ್ ಐತಪ್ಪ. ಸ್ಟಾರ್ಟಿಂಗ್ ನಾವು ಕಟಿಂಗ್ ಮಾಡ್ಸಕ್ ಹೋಗಿದ್ದಲ್ಲ, ಈಗ ಜಸ್ಟ್ ಅಲ್ಲೊಂದ್ ಐತಿ.
ಅದು ನೋಡಿಲ್ಲಪ್ಪ ನಾನು. ಇವಾಗ ಇವಾಗ ಅವನ್ ಫೋನ್ ಮಾಡಿ ಹೇಳ್ತಾನೆ, ಅಂಗಡಿ ಐತ್ ಬಾ ಐತ.
ಈಗ ಒಟ್ಟು ಕಂಟೆಂಟ್ ಹಂಗ ಸಿಕ್ತಿರ್ತಾವ್ರಿ, ಕಂಟೆಂಟ್ ಹಾಕ್ತಿರ್ತೇವಿ. ಏನೇನ್ ಸಿಗ್ತಾವ ಎಲ್ಲ ವಿಡಿಯೋ ಮಾಡಿ ಹಾಕೊಂಡ್.
ನಾವ್ ಕ್ಯಾಂಟೀನ್ ಕೆಲಸ ಮಾಡ್ತೀರ, ನಮ್ ಗಾಡಿ ಇದ ನೋಡ್ರಿ.
ಇಲ್ಲ, ಅವರು ನಾ ಕೆಲಸ ಮಾಡ್ತಾರೆ. ಈಗ ಹೋಗೋಣ ಬರ್ರಿ. ಸೌಂಡ್ ಭಾಳ ಐತಿ.
ನನ್ನ ಡ್ರೀಮ್ ಬೈಕ್ ನೋಡೋದು RX.
RX, Yamaha RX Yamaha guys. Sound full ಮಾಡೋಣ. ಈಗ ಅರ್ಬಿ ತಗೋಣ. ಸೌಂಡ್ ಕ್ಲಿಯರ್ ಕೇಳಿಸುವಲ್ಲಿಲ್ಲ, ಆಮೇಲೆ ಮಾಡ್ತೀನಿ ವ್ಲಾಗ. ಏನು ಮಾಡ್ತೀನಿ. ಶಾಪಿಂಗ್ ಆಯ್ತು. ಅಣ್ಣ ತೊಗೊಂಡ, ಎರಡು ಅಂಗಿ ತೊಗೊಂಡ ಅಣ್ಣ.
ಬರ್ತೇನೆ, ಹೋಗ್ತೀನಿ ನೀನು.
ಹ್ಞೂ, ಕಂಪ್ನಿ ಸುಟ್ಟಿದ್ರು ಕಂಪ್ನಿ ಅಂತ ಊಟ ಬರ್ತದೆ ಸರ್ ಅಣ್ಣಾರಿಗೆ. ಫುಲ್ ಆರಾಮ್ ಇರ್ತಾರ ಅಣ್ಣಾರ ಕಂಪ್ನ್ಯಾಗ.
ಹೊರಗೆ ಕ್ಯಾರಿ ಬ್ಯಾಗ್ ಒಳಗೆ ಊಟ ಕಟ್ ಕಳ್ಸ್ಯಾರ. ಈಗ ಟಿಶ್ಯೂ ಪೇಪರ್ ಕವರ್ ಒಳಗೆ ಚಪಾತಿ ಕಟ್ಟಾರ.
ದೊಡ್ಡ ಮಿಕ್ಸ್ ಮಾಡ್ಕೊಡ್ತಿರ್ತಾರೆ ಒಟ್ಟೆಲ್ಲ ಅಡಿಗೆ.
ಬ್ಯಾಚುಲರ್ಸ್ ಲೈಫ್, ಎದರ ಕಟ್ಟಿದ್ರು ತಿನ್ನಬೇಕು, ಎಲೆ ಹಾಕಿ ಕಟ್ಟಿ ಕಳ್ಸಿದ್ರು ತಿನ್ನಬೇಕು.
ಕರ್ರಿ ಆಗಂತ್ರಿ. ಕಂಪ್ನಿ ಅಂದ್ರೆ ಡೈರೆಕ್ಟ್ ಊಟ ಬಂದತ್ರಿ ಅವ್ರಿಗೆ. ಊಟ ಮಾಡ್ತಾರೆ ಅವರು.
ಈ ಟಗಳೆ ತಾತ.
ಇದು ಇನ್ನೊಂದ್ ಚೀಲ ಅವ್ರ.
ಬೇರೆ ರೂಮ್ನಾಗ ಇರ್ತಾರೆ ಟಗಳೆ ತಾತಪ್ಪಗಳು.
ಒಬ್ಬ ಹುಲಿ ನೋಡ್ರಿ, ಇಲ್ಲೊಂದು ಹುಲಿ ಐತ್ ನೋಡ್ರಿ ಇದು. ಸಬ್ಸ್ಕ್ರೈಬ್, ಹಾಯ್, ಸಬ್ಸ್ಕ್ರೈಬ್ ಮಾಡ.
ಇಬ್ರು ಒಂದೇ ಟಿ ಶರ್ಟ್ ತಗೊಂಡೇನು, 100 100 ರೂಪಾಯಿ.
Guys, same same same. Discount, <laughs> discount video.
Friends, ಜಳಕ ಮಾಡಿ ಒಳಗೆ ಬರ್ತೇವೆ.
ಹಾ, ರೆಡಿ ಆಕೇನೆ, ಹೊಳ ಬೇರೆ ಹೋಗೋಣ. ಕಟಿಂಗ್ ಐತೆ ಹೇಳ್ರಿ. ಫುಲ್ ಫುಲ್ ಇದ್ರೀಗ ರೆಡಿ ಆಗೋಣ, ರೆಡಿ ಆಗೋಣ ಪಟ್ನ. ನೀರು ನೀರಿಟ್ಟ ಬಿಸಿ ಜಳಕ ಮಾಡಿ ರೆಡಿ ಆಗೋಣ. ರೆಡಿಯಾಗಿ ಹೊರಗೆ ಹೋಗೋಣ. ಲಾ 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 ಲಾ. ಹಾಂ ಗಾಯ್ಸ್, ಈಗ ಅದು ರೆಡಿ ಗಿಡಿ ಆಗ್ಯಾವಿ. ರೆಡಿಯಾಗಿ ಎಲ್ಲಿ ಹೊಂಟೇವು ಅಂದ್ರೆ ಮೆಜೆಸ್ಟಿಕ್ಕಿಗೆ ಹೊಂಟೇವಿ. ಈ ಹುಡುಗನ ತಮ್ಮನ್ ಬಿಡಾಕ. ಅವ್ನು ಬಿಟ್ಟು ಮೆಜೆಸ್ಟಿಕ್ನಾಗ ಒಂದು ಸ್ವಲ್ಪ ಅಡ್ಡಾಡೋಣ. ಮೆಜೆಸ್ಟಿಕ್ನಾಗ ಒಂದು ಸ್ವಲ್ಪ ಅಡ್ಡಾಡಿ ಹೋಗೊಂಬರ್ರಿ. ಅವನ ಬಸ್ ಹತ್ತಿಸಿ ಬರ್ಬೇಕೀಗ. ಅವ ಮೊನ್ನೆ ಹೋಗಿದ್ದ, ಇವತ್ತು ಹೊಂಟಾನ ವಾಪಸ್. ಅವನು ಬಿಟ್ಟು ಮೆಜೆಸ್ಟಿಕ್ ಒಳಗೆ ಒಂದು ಸ್ವಲ್ಪ ಅಡ್ಡಾಡಿ ಹೋಗೊಂಬರ್ರಿ. ಗಾಯ್ಸ್, ಫೈನಲಿ ಮೆಜೆಸ್ಟಿಕ್ ಬಂದೇವಿ. ಔಟ್ಸೈಡ್ ಹೊಂಟೇವಿ ಹೊರಗೆ. ಹೊರಗೆ ಹೋಗೋಣ ನೀವು ಫಸ್ಟ್. ಹೊರಗೆ ಹೋಗಿ ವ್ಲಾಗ್ ಮಾಡಕ್ಕೆ ಚಾಲೂ ಮಾಡೋಣ.
ಏನ್ ಮಾಡೋಣ ಈಗ? ಬಸ್ಸಿಗೆ ಹೋಗೋಣ, ಏನ್ ಮಾಡೋಣ?
ಹ್ಞೂ, ಬಸ್ಸಿಗೆ ಹೋಗೋಣ.
ಗಾಯ್ಸ್, ಹುಡುಗನ ಬಸ್ ಹತ್ತ ಸಾತೇವಿ. ಆದ್ರ ಯಾವ ಬಸ್ ಇದ? ಇದ ಅಂತ್ರಿ ಫೈನಲ್ ಸಿಗ್ತಾವ. ಹುಡ್ಕ್ಯಾಡ್ ಹುಡ್ಕ್ಯಾಡ್ ಸಾಕತ್ ಎಷ್ಟೊತ್ತನ.
ಫೈನಲಿ ಸಿಕ್ತು ಬಸ್.
ಫೈನಲಿ ಸಿಗ್ದು ಗೈಸ್. ಸೀಟ್ನು ಖಾಲಿ ಅದಾವ. ಒಂದು ಅದೃಷ್ಟ ಗಾಯ್ಸ್, ಸೀಟ್ ಖಾಲಿ ಅದಾವ. ಪೂರ ಅಲ್ಲಿ ಇರ್ತೈತಂತಿಲ್ಲ ಅಂದ್ರ ಚಲೋ ಅದ. ಕಿಣ್ಕಿ ಬಾತು ಕುಂತ ಬಿಡು.
ಮಕ್ಕೋಬೇಡ, ಬೆಳಿಗ್ಗೆ ಫೋನ್ ಮಾಡುವ ತಕ್ಷಣ.
ಬಸ್ ಹತ್ತಿಸಿದ್ವಿ ಹುಡುಗನ ಹೊಂಟಾನ.
ಸರಿ ಹೋಗೋಣ.
ಹೋಗುತ್ತೆ ಗಾಯ್ಸ್. ಗಾಯ್ಸ್, ಹತ್ತಿಸಿದ್ವಿ ಬಸ್. ಎಷ್ಟೊತ್ತಿಗೆ ಇರ್ತಾನ ನಾವು ಬೆಳಿಗ್ಗೆ?
ಬೆಳಗ್ಗೆ ಹೋಗ್ತಾನ ಒಂದು 5:30.
5:30ಗೆ.
5:30 6 ಗಂಟೆ ಅಂದ್ರೆ ರೀಚ್ ಆಗುತ್ತೆ.
ಗಾಯ್ಸ್, ಇವನ್ನೆಲ್ಲ ಹತ್ತೇವ್ ಬಸ್.
ಬಿಡಕ್ ಮಾಡಿದ್ದೆ ಮೆಜೆಸ್ಟಿಕ್ಕಿಗೆ.
ಇವಕ್ಕೊಂದು ಇವೊಂದಿಸ್ ಬಸ್ ಹತ್ಬೇಕು, ಇನ್ನ ಹತ್ತಿಲ್ಲ ಇವ್ ಯಾವ. ಕಲ್ಯಾಣ ಕರ್ನಾಟಕ ಕಲ್ಯಾಣ ರಥ.
ನೀನೇ ಕೆಲಸನೇ ಮಾಡಿಲ್ಲ ಅವನ.
ಇವು ಒಳಗೆ ಹೆಂಗಿರ್ತಾವೆಲ್ಲ ಒಮ್ಮೆ ನೋಡ್ಬೇಕು ಅನಿಸ್ತತಿ.
ಬಾ ಅಂದ, ವಾಲ್ ವಾಲ್ ಅಂತ ನಿಂತು ಬಿಟ್ಟ ನೋಡಪ್ಪ.
ಕೇಳಂಬರಿ ಕಂಡಕ್ಟರ್ ಹ್ಞೂ ಅನ್ನೋ ಒಳಗೊಮ್ಮೆ ತೋರಿಸ್ತೇನೆ.
ಹಂಗೇನಿಲ್ಲ. ಏನದ ಚಾನಲ್ ಹೆಸರೇನು?
Abhijeeth SK.
ಹಾ, Abhijeeth SK ಅಂತ ಐತ್ ನೋಡ.
ಮೆಜೆಸ್ಟಿಕ್ ಒಳಗೆ ಮ್ಯಾಗಲ್ಲೇ ಮ್ಯಾಗ ಫ್ಲೈಓವರ್ ಮ್ಯಾಗ ಹೋಗ್ಲಿಲ್ಲ, ಯಾಕಂದ್ರ ಮ್ಯಾಗ ಹೋದ್ರ ಮತ್ತ್ ರೊಕ್ಕ ರೊಕ್ಕ ಅಲ್ಲಿದ್ದು ಮತ್ತ್ ರೊಕ್ಕ ಇಸ್ಕೋತಾರ ಅಂತೇಳಿ ಕೆಳಗ ನಡ್ಕೊಂತ ಕರ್ಕೊಂಡ್ ಹೊಂಟಾನ ಹುಲಿ.
ಯಾಕೆ? ಹೌದಿಲ್ಲ. ಹೌದಾ?
ಪ್ಲಾನ್ ಮಾಡಿ ತೆಳಗ ಹೋಗಮ್ಮ, ತೆಳಗ ಹೊಂಟೇವಿ ಈಗ. ಮತ್ತೀಗ ತೆಳಗ ಆಚೆಕಡೆ ಹೋಗಿ ಬಸ್ ಆಚೆಕಡೆ ನಿಂದಿರ್ತಾವ.
ಭಾಳ ತಗೋತಾನ ಮತ್ತೆ.
2,000 years later.
ಮೆಟ್ರೋಕ್ ಬರ್ಲಿಲ್ಲ ನಾವು, ನಮ್ದು ಅತ್ಯಂತ ಹೆಚ್ಚಾಗಿ ಇದಕ್ಕೆ ಬಸ್ಸಿಗೆ ಬಂದ್ವಿ. 1:30 ಎಷ್ಟತ್ರಿ ಟ್ರಾಫಿಕ್ ಇಸಿಕ್ಕ 7 ಗಂಟೆಗೆ ಬಿಟ್ಟಾರೆ, 8:30 ಆತ್ರಿ. ಈಗ ವೈಟ್ ಫೀಲ್ಡಿಗೆ ಬಂದ್ವಿ. ಬೇಡ ಬೇಡ ಅಂದ್ರು ಬಸ್ಸಿಗೆ ಕರ್ಕೊಂಡ್ ಬಂದ್ರೆ ಇವ. ಈಗ ಜಸ್ಟ್
ನಿಂಗ್ ಕಂಟೆಂಟ್ ಹಾಕಿತ್ತು, ಅದಕ್ಕೆ ಕರ್ಕೊಂಡ್ ಬಂದೆ. ನೀ ಏನು ವಿಡಿಯೋನ ಮಾಡ್ಲಿಲ್ಲಪ್ಪ, ನಾ ಏನ್ ಮಾಡ್ಲಿ?
ಕಂಟೆಂಟ್ ಮಾಡಕ್ ಟೈಮ ಸಿಗ್ಲಿಲ್ಲ ರೀ. ಆಮ್ನಾಗ ಬಸ್ ಈಗ ಬಂದವ್ರಿ. ಈಗ 8:30 ಆತ ಟೈಮ್. ಈಗ ಎಲ್ಲಾರು ಇಲ್ಲಿ ಎಲ್ಲಾರು ಹೊರಗೆ ಏನಾರ ತಿನ್ನೋಣ, ಏನಾರ ತಿಂದ ಆಮೇಲೆ ರೂಮಿಗೆ ಹೋಗೋಣ.
ಅಲ್ಲೆಲ್ರಿ ಎಗ್ ರೈಸ್ ಅಂಗಡಿ ಇದ್ರು ನೋಡು, ಎಗ್ ರೈಸ್ ತಿನ್ನೋಣ.
ರೈಸರ ಇಲ್ಲ ಅಂದ್ರೆ ಏನ್ ಸಿಗುತ್ತೆ ಅಂತ ತಿನ್ನೋಣ. ಟೈಮ್ ಆಗೈತಿ. ಮತ್ತೀಗ ಸುಮ್ಮನೆ ಈಗ ಒಂದ್ ಸ್ವಲ್ಪ ಏನಾರ ತಿಂದ ಆಮೇಲೆ ಏನೋ ಸ್ವಲ್ಪ ತಿನ್ನಾಕ ಹೋಗ್ಬರ್ರಿ ಈಗ.
ಮಸ್ತ್ ಐತೆ ಎಗ್ ರೈಸ್.
ರೈಸ್ ಬಂತು, ಈಗ ಟೇಸ್ಟ್ ಮಾಡೋಣ.
ಅದ ನಮ್ಮ
ಮಸ್ತ್ ಮಾಡಿದ್ದೆ.
ಈ ಬರೀ ಸೊಪ್ಪು ಸೆದಿನ ಐತಲ್ಲ ಇದ್ರಾಗ.
ಏನು ಏನೈತಿ?
ಬರೀ ಸೊಪ್ಪು ಸೆದಿ ಐತಿ.
ಕಾಡಲ್ಲೊಂದು ಸೊಪ್ಪು ಸಿಗ್ತದೆ. ಫೈನಲಿ ರೂಮಿಗೆ ಬಂದಿ ಗೈಸ್. ಭಾಳ ಸುಸ್ತಾಗೋತು ಬಸ್ ಒಳಗೆ ಬರೋದ್ರಾಗ. ಅಲ್ಲಿಂತ್ರ ಈಗ ಜಸ್ಟ್ ಬಂದ್ವಿ. ಟೈಮ್ ಒಂದಾಗೈತಿ. ಮಕ್ಕೊಂಡು ಇಲ್ಲಿಗೆ ನನ್ನ ವ್ಲಾಗ್ ಎಂಡ್ ಮಾಡ್ತೀನಿ. ವ್ಲಾಗ್ ಇಷ್ಟ ಆತಂದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಹಂಗೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರ ಮತ್ತು.